ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ Kannada motivational story ಇನ್ಫೋಗೆ ಸ್ವಾಗತ. ಡ್ರೀಮ್ ಸೈನ್ಸ್ ಹೇಳುವಂತೆ ಒಬ್ಬ ವ್ಯಕ್ತಿಯು ಮಲಗಿರುವಾಗ ಯಾವುದೇ ಕನಸುಗಳನ್ನು ನೋಡುತ್ತಾನೆ, ಅದು ಅವನ ಭವಿಷ್ಯದಲ್ಲಿ ಸಂಭವಿಸುವ ಘಟನೆಗಳ ಬಗ್ಗೆ ಎಚ್ಚರಿಸುತ್ತದೆ. ಕೆಲವು ಕನಸುಗಳು ಭವಿಷ್ಯದ ತೊಂದರೆಗಳ ಬಗ್ಗೆ ಹೇಳಿದರೆ, ಕೆಲವು ಕನಸುಗಳು ಒಳ್ಳೆಯದನ್ನು ಸಹ ಸೂಚಿಸುತ್ತವೆ. ಮೊದಲ ಬಾರಿಗೆ ನೀವು ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಹೈಪ್ ಮಾಡಿ. ಭವಿಷ್ಯದ ಸಂತೋಷವನ್ನು ಸೂಚಿಸುವ ಅಂತಹ 10 ಕನಸುಗಳ ಅರ್ಥವನ್ನು ತಿಳಿಯಿರಿ. 1. ಬಿಂದುಗಳ ಗೋಚರತೆ. ಕನಸಿನಲ್ಲಿ ಯಾವುದೇ ಸಂಖ್ಯೆಯನ್ನು ನೋಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಸಂಖ್ಯೆಗಳನ್ನು ನೋಡುವುದು ಎಂದರೆ ನಿಮ್ಮ ಬಾಕಿ ಇರುವ ಕೆಲಸಗಳು ಆ ದಿನಾಂಕದಂದು ಪೂರ್ಣಗೊಳ್ಳುತ್ತವೆ ಅಥವಾ ನೀವು ಲಾಟರಿ ಗೆಲ್ಲಬಹುದು. ಆದರೂ ಕನಸಿನಲ್ಲಿ ಕಪ್ಪು ಸಂಖ್ಯೆ ಕಾಣಿಸಿಕೊಂಡರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. 2. ಅಪ್ಪುಗೆ. ಕನಸಿನ ವಿಜ್ಞಾನದ ಪ್ರಕಾರ ನೀವು ಕನಸಿನಲ್ಲಿ ಮಹಿಳೆಯನ್ನು ಅಪ್ಪುಗೆ ಕೊಂಡರೆ ನೀವು ಲೈಂಗಿಕ ಆನಂದವನ್ನು ಪಡೆಯುತ್ತೀರಿ ಎಂದು ಸೂಚಿಸುತ್ತದೆ. ಅಪ್ಪುಗೆ ಕೊಳ್ಳುವ ವ್ಯಕ್ತಿ ಪುರುಷನಾಗಿದ್ದರೆ ಶತ್ರುಗಳು ನಿಮ್ಮ ಮೇಲೆ ದಾಳಿ ಮಾಡಬಹುದು. 3. ಕತ್ತರಿಸಿದ ಬೋಧಭಾಗವು ಕಾಣಿಸಿಕೊಳ್ಳುವಿಕೆ. ನಿಮ್ಮ ಕನಸಿನಲ್ಲಿ ಯಾವುದೇ ಮಾನವ ಅಥವಾ ಜೀವಿಗಳ ಕತ್ತರಿಸಿದ ಭಾಗಗಳನ್ನು ನೀವು ನೋಡಿದರೆ ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ ಎಂದರ್ಥ. 4. ಅಂಗದಾನ. ನಿಮ್ಮ ದೇಹದ ಯಾವುದೇ ಭಾಗವನ್ನು ಕತ್ತರಿಸಿ ಕನಸಿನಲ್ಲಿ ದಾನ ಮಾಡಿದರೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿದೆ ಎಂದರ್ಥ. 5. ಬೆಂಕಿಯನ್ನು ನೋಡುವಿಕೆ. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಬೆಂಕಿ ಉರಿಯುತ್ತಿರುವುದನ್ನು ನೋಡುವುದು ಶತ್ರುಗಳ ಮೇಲೆ ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಬೆಂಕಿ ತಿನ್ನುವುದನ್ನು ನೋಡುವುದು ಆರ್ಥಿಕ ನಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. 6. ದ್ರಾಕ್ಷಿಗಳ ಗೋಚರತೆ. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ದ್ರಾಕ್ಷಿಯನ್ನು ತಿನ್ನುವುದು ಅಥವಾ ದ್ರಾಕ್ಷಿಯ ಗೊಂಚಲುಗಳನ್ನು ನೋಡುವುದು ದೀರ್ಘಕಾಲ ಆರೋಗ್ಯವಾಗಿರುವುದರ ಸಂಕೇತವಾಗಿದೆ. 7. ವೃಷಣಗಳ ಗೋಚರತೆ. ನಿಮ್ಮ ಸ್ವಂತ ಅಥವಾ ಬೇರೆಯೊಬ್ಬರ ವೃಷಣಗಳನ್ನು ಕನಸಿನಲ್ಲಿ ನೋಡುವುದು ಎಂದರೆ ನೀವು ಮುಂದಿನ ದಿನಗಳಲ್ಲಿ ಎಲ್ಲೋ ಪ್ರವಾಸಕ್ಕೆ ಹೋಗಬಹುದು. 8. ಮೊಟ್ಟೆಯ ನೋಟ. ಕನಸಿನಲ್ಲಿ ಮೊಟ್ಟೆಯನ್ನು ನೋಡುವುದು ಅಥವಾ ಮೊಟ್ಟೆಗಳನ್ನು ತಿನ್ನುವುದು ಮಗುವಿನ ಮನೆಗೆ ಬರುವ ಸಾಧ್ಯತೆಯನ್ನು ಬಲಪಡಿಸುತ್ತದೆ ಎಂದು ಡ್ರೀಮ್ ಸೈನ್ಸ್ ಹೇಳುತ್ತದೆ. 9. ಅಂತ್ಯಕ್ರಿಯೆ ನಡೆಯುವುದನ್ನು ನೋಡುವಿಕೆ. ಕನಸಿನಲ್ಲಿ ಯಾರೊಬ್ಬರ ಅಂತ್ಯಕ್ರಿಯೆ ಅಥವಾ ಅಂತ್ಯಕ್ರಿಯಾ ವಿಧಿವಿಧಾನಗಳು ನಡೆಯುತ್ತಿರುವುದನ್ನು ನೋಡಿದರೆ ಕುಟುಂಬದಲ್ಲಿ ಕೆಲವು ಮಂಗಳಕರ ಘಟನೆಗಳು ಸ್ವಯಂಪ್ರೇರಿತವಾಗಿ ಸಂಭವಿಸುತ್ತವೆ ಎಂದು ಸೂಚಿಸುತ್ತದೆ. 9. ಕುರುಡು ನೋಡುವಿಕೆ. ನೀವು ಕುರುಡರನ್ನು ಕಂಡರೆ ಅಥವಾ ನಿಮ್ಮ ಕನಸಿನಲ್ಲಿ ಯಾರಾದರೂ ಕುರುಡರನ್ನು ಕಂಡರೆ ನಿಮ್ಮ ತೊಂದರೆ ಶೀಘ್ರವೇ ದೂರವಾಗಲಿದೆ ಎಂದರ್ಥ.